ಪೆಟ್ರೋಲ್ ಗಾಡಿನ ಎಲೆಕ್ಟ್ರಿಕ್ ಗಾಡಿಯಾಗಿ ಕನ್ವರ್ಟ್ ಮಾಡ್ಕೊಡ್ತಾರೆ ಅಂದ್ರೆ ನೀವು ನಂಬ್ತೀರಾ? ಜಸ್ಟ್ 55,000 ರುಪೀಸ್ಗೆ ನಿಮ್ಮ ಪೆಟ್ರೋಲ್ ಗಾಡಿ ಎಲೆಕ್ಟ್ರಿಕ್ ಗಾಡಿಯಾಗಿ ಕನ್ವರ್ಟ್ ಮಾಡ್ಕೊಡ್ತಾರೆ. ಇಂಡಿಯಾದಲ್ಲೇ ನಂಬರ್ 1 ಕಂಪನಿ ವೇರ್ ಪೆಟ್ರೋಲ್ ಗಾಡಿನ ಎಲೆಕ್ಟ್ರಿಕ್ ಗಾಡಿಯಾಗಿ ಕನ್ವರ್ಟ್ ಮಾಡ್ತಾ ಇರೋದು. ಇವ್ರದ್ದು ಆ್ಯಪ್ ಕೂಡ ಇದೆ. ಆ ಆ್ಯಪ್ ಅಲ್ಲಿ ನೀವು ಬ್ಯಾಟ್ರಿ ಹೆಲ್ತು ಹಾಗೆ ಬ್ಯಾಟ್ರಿ ಎಷ್ಟು ಪರ್ಸೆಂಟೇಜ್ ಇನ್ನು ಚಾರ್ಜ್ ಉಳಿದಿದೆ, ಪದೇ ಪದೇ ಇದನ್ನ ಬ್ಯಾಟ್ರಿ ಓಪನ್ ಮಾಡಿ ನೋಡೋಕ್ಕಾಗಲ್ವಲ್ಲ, ಸೊ ನೀವು ಆ್ಯಪಲ್ಲೇ ಚೆಕ್ ಮಾಡ್ಬೋದು. ಇಕೋ ಮೋಡ್ನ ನೀವು ಸೆಟ್ ಮಾಡಿಕೊಟ್ರೆ ಅಷ್ಟೇ ಸ್ಪೀಡಲ್ಲಿ ಅವ್ರ ಗಾಡಿ ಓಡಿಸ್ಬೇಕಾಗತ್ತೆ, ಅದಕ್ಕಿಂತ ಜಾಸ್ತಿ ಹೋಗಲ್ಲ. 1000 ರುಪೀಸ್ಗೆ ರೀಚಾರ್ಜ್ ಮಾಡಿದ್ರಿ ಅಂದರೆ 1000 ಕಿಲೋಮೀಟರ್ಸ್ ನೀವು ಗಾಡಿನ ಓಡಿಸ್ಬೋದು. ಅಬ್ಬಾ, ಪೆಟ್ರೋಲ್ ರೇಟ್ ಎಷ್ಟು ಜಾಸ್ತಿ ಆಗಿದೆ. ನಾನು ದುಡ್ದಿದ್ದೆಲ್ಲ ಬರೀ ಪೆಟ್ರೋಲ್ಗೆ ಇಡ್ತಾ ಇದೀನಿ ಅನ್ಸ್ತದೆ. ಸೀರಿಯಸ್ಲಿ ನಂಗೆ ಇವಾಗ ಅನ್ಸ್ತದೆ ಎಲೆಕ್ಟ್ರಿಕ್ ಗಾಡಿ ತಗೋಬೇಕಂತ. ಆದ್ರೆ ಇವಾಗ ಏನಾದ್ರೂ ನಮ್ಮ ಅಮ್ಮಂಗ್ ಕೇಳಿದ್ರೆ ಪಕ್ಕಾ ಸಂಸ್ಕೃತನೇ. ಅದೇ ಯೋಚನೆ ಮಾಡ್ತಿದ್ದೆ ಏನ್ ಮಾಡೋದು ಏನ್ ಮಾಡೋದು ಅಂತ. So when you think about the problem, problem ಜಾಸ್ತಿ ಆಗುತ್ತೆ. When you think about the solution, solution ಸಿಗುತ್ತೆ. ಸೊ ನನ್ನ ಪ್ರಾಬ್ಲಮ್ಗೂ ಸೊಲ್ಯೂಷನ್ ಸಿಕ್ತು. ಎಸ್, ಏನಪ್ಪಾ ಅಂತ ಯೋಚನೆ ಮಾಡ್ತಿದ್ದೀರಾ? ಸಿ, ಇವಾಗ ಎರಡೇ ಆಪ್ಷನ್ ಇರೋದು, ಒಂದು ಪೆಟ್ರೋಲ್ ಗಾಡಿ ತಗೊಳ್ಳೋದು, ಇನ್ನೊಂದು ಎಲೆಕ್ಟ್ರಿಕ್ ಗಾಡಿ ತಗೊಳ್ಳೋದು. ಆದ್ರೆ ಪೆಟ್ರೋಲ್ ಗಾಡಿನ ಎಲೆಕ್ಟ್ರಿಕ್ ಗಾಡಿಯಾಗಿ ಕನ್ವರ್ಟ್ ಮಾಡ್ಕೊಡ್ತಾರೆ ಅಂದ್ರೆ ನೀವು ನಂಬ್ತೀರಾ? ಅಫ್ಕೋರ್ಸ್ ನಂಬ್ಲೇಬೇಕು. ಎಸ್, ಇವತ್ ನಾವು ಬಂದಿದೀವಿ ಸ್ಟಾರ್ಯಾ ಮೊಬಿಲಿಟಿ ಕಂಪನಿಗೆ. ಸೊ ಇವರು ನಿಮ್ಮ ಪೆಟ್ರೋಲ್ ಗಾಡಿ ಯಾವುದೇ ಕಂಡೀಷನ್ ಅಲ್ಲಿ ಇರ್ಲಿ, ಈವನ್ ಯೂಸೇ ಮಾಡಕ್ಕಾಗಲ್ಲ, ತುಕ್ಕಿಡ್ದೋಗಿದೆ, ಗುಜರಿಗೆ ಹಾಕ್ಬೇಕು ಅನ್ನೋ ಕಂಡೀಷನ್ ಅಲ್ಲಿ ಇದ್ರೂ ಕೂಡ ನಿಮ್ಮ ಆ ಗಾಡಿನ ಎಲೆಕ್ಟ್ರಿಕ್ ಗಾಡಿಯಾಗಿ ಕನ್ವರ್ಟ್ ಮಾಡಿ ಇನ್ನೂ ಒಂದು 10-15 ವರ್ಷ ಓಡಿಸೋ ತರ ಮಾಡ್ಕೊಡ್ತಾರೆ. ಜಸ್ಟ್ 55,000 ರುಪೀಸ್ಗೆ ನಿಮ್ಮ ಪೆಟ್ರೋಲ್ ಗಾಡಿ ಎಲೆಕ್ಟ್ರಿಕ್ ಗಾಡಿಯಾಗಿ ಕನ್ವರ್ಟ್ ಮಾಡ್ಕೊಡ್ತಾರೆ. ಹಾಗೆ ಇದು ಇಂಡಿಯಾದಲ್ಲೇ ನಂಬರ್ 1 ಕಂಪನಿ ವೇರ್ ಪೆಟ್ರೋಲ್ ಗಾಡಿನ ಎಲೆಕ್ಟ್ರಿಕ್ ಗಾಡಿಯಾಗಿ ಕನ್ವರ್ಟ್ ಮಾಡ್ತಾ ಇರೋದು. ಅಷ್ಟೇ ಅಲ್ಲ, ARAI ಇಂದ ಸರ್ಟಿಫೈಡ್ ಆಗಿದೆ ಈ ಕಂಪನಿ. ಹಾಗೆ ನೀವು ಬ್ಯಾಟ್ರಿನ ಎಲ್ ಬೇಕಾದ್ರೂ ಚಾರ್ಜ್ ಮಾಡ್ಕೋಬಹುದು. ಒಂದ್ಸಲ ಬ್ಯಾಟ್ರಿ ಚಾರ್ಜ್ ಮಾಡೋದಕ್ಕೆ 4 ಅವರ್ಸ್ ತಗೊಳುತ್ತೆ, ಹಾಗೆ 2 ಯೂನಿಟ್ ಕನ್ಸ್ಯೂಮ್ ಮಾಡುತ್ತೆ. ಹಾಗೆ ಟಾಪ್ ಸ್ಪೀಡ್ ಬಂದು 85 ಕಿಲೋಮೀಟರ್ ಪರ್ ಅವರ್. ಸೊ ಇಲ್ಲೇ ಮ್ಯಾನುಫ್ಯಾಕ್ಚರು, ಟೆಸ್ಟಿಂಗು, ಅಸೆಂಬಲ್ ಎಲ್ಲ ಇಲ್ಲೇ ಆಗೋದು. ಹಾಗೆ ನಿಮ್ ಗಾಡಿಯಲ್ಲಿ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂತ ಅಂದ್ರೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ, ಜಾಸ್ತಿ ದಿನ ವೆಯ್ಟ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಇಲ್ಲೇ ಎಲ್ಲಾ ಪಾರ್ಟ್ಸು ಮ್ಯಾನುಫ್ಯಾಕ್ಚರ್ ಆಗೋದ್ರಿಂದ ನಿಮ್ ಗಾಡಿಯಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ 1 or 2 days ಅಲ್ಲಿ ಸಾಲ್ವ್ ಮಾಡ್ಕೊಡ್ತಾರೆ. ಇನ್ ಕೇಸ್ ನಿಮ್ ಗಾಡಿ ರೆಡಿ ಆಗೋದಕ್ಕೆ ಜಾಸ್ತಿ ದಿನ ಟೈಮ್ ತಗೊಳುತ್ತೆ ಅಂತ ಅಂದ್ರೆ ಇವರೇ ನಿಮ್ ಯೂಸೇಜ್ಗೋಸ್ಕರ ಸ್ಪೇರ್ ವೆಹಿಕಲ್ ಕೊಡ್ತಾರೆ, ನೀವು ಅದನ್ನ ಯೂಸ್ ಮಾಡ್ಬೋದು. ಎಸ್, ಇಷ್ಟೊಂದು ಬರೀ ಎಕ್ಸ್ಪ್ಲೇನ್ ಮಾಡೋದಾಯ್ತು. Let's see how it works ಅಂತ ನೋಡೋಣ.
ಆದರೆ ಇದೊಂಥರ ಡಿಫ್ರೆಂಟ್ ಆಗಿದೆ. ಆನ್ ಮಾಡಿದೆ ಗೊತ್ತಾಗಿಲ್ಲ ನನಗೆ. ಏ, ಸೌಂಡೇ ಬರ್ತಿಲ್ಲ. ಆ್ಯಕ್ಚುಲಿ ಇದು ಒಂಥರ ಡೌನಲ್ಲಿ ನಾವು ಕೀ ಆಫ್ ಮಾಡಿ ಬಿಡ್ತೀವಲ್ಲ, ಹಂಗೆ ಫೀಲ್ ಆಗ್ತಾ ಇದೆ. ಓ ಮೈ ಗಾಡ್, ಬಟ್ ಯಾರಿಗಾದ್ರೂ ನಾವು ಪಕ್ಕದಲ್ಲಿ ಹೋದ್ರೂ ಗೊತ್ತಾಗಲ್ಲ ಗಾಡಿ ಬರ್ತಿದೆ ಅಂತೇಳಿ. ಸೌಂಡೇ ಇಲ್ಲ. ಏನಿಲ್ಲ, I am enjoying the ride. ಏ, ಇದು ಯಾವಾಗ ನಿಲ್ಲುತ್ತೆ, ಯಾವಾಗ ಇದಾಗುತ್ತೆ ಅಂತ ನನಗೆ ಗೊತ್ತಾಗಲ್ಲ. It's fun, ಚೆನ್ನಾಗಿತ್ತು. I enjoyed. But sound ಇಲ್ಲ ಅಷ್ಟೇ. ಯಾರಿಗೂ ನಾವು ಅಕ್ಕಪಕ್ಕ ಹೋಗ್ತಿದೀವಿ ಅಂತಲೇ ಗೊತ್ತಾಗಲ್ಲ. ಇದರಲ್ಲಿ ಇನ್ನೊಂದು ಏನು ಗೊತ್ತಾ ಮಜಾ, ಕಾರಲ್ಲಿ ನಾವು ರಿವರ್ಸ್ ತೆಗಿತೀವಲ್ಲ, ರಿವರ್ಸ್ ಗೇರ್ ಇರುತ್ತಲ್ಲ ಹಾಗೆ. ಇವಾಗ ನೋಡಿ, ನಾನು ರಿವರ್ಸ್ ಹೋಗ್ತೀನಿ. It's fun. ಒಳ್ಳೆ ಟಾಯ್ ಕಾರ್, ಟಾಯ್ ಗಾಡಿ ಇರುತ್ತಲ್ಲ, ಆ ಥರ ನಂಗೆ ಫೀಲ್ ಆಗ್ತಿದೆ. Anyways, I had fun. So ಇದು ನೀವು ನೋಡ್ತಾ ಇದ್ದೀರಾ ಇಲ್ಲಿ, ಇದು ಬ್ಯಾಟ್ರಿ. ಇದು ನಾರ್ಮಲ್ ಚಾರ್ಜಿಂಗ್, ಅಂದರೆ 3 ಪಿನ್ ಸಾಕೆಟ್ ಇರುತ್ತಲ್ಲ, ಅಲ್ಲಿ ನೀವು ಚಾರ್ಜ್ ಮಾಡ್ಕೋಬೋದು, ಎಲ್ಲಿ ಬೇಕಾದರೂ ಚಾರ್ಜ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಕಾಣಿಸುತ್ತೆ ಬ್ಯಾಟ್ರಿ ಎಷ್ಟು ಪರ್ಸೆಂಟ್ ಚಾರ್ಜ್ ಆಗಿದೆ ಅಂತ ಹೇಳಿ. ಅಷ್ಟೇ ಅಲ್ಲ, ಇವ್ರದ್ದು ಆ್ಯಪ್ ಕೂಡ ಇದೆ. ಆ ಆ್ಯಪಲ್ಲಿ ನೀವು ಬ್ಯಾಟ್ರಿ ಹೆಲ್ತು ಹಾಗೆ ಬ್ಯಾಟ್ರಿ ಎಷ್ಟು ಪರ್ಸೆಂಟೇಜ್ ಇನ್ನು ಚಾರ್ಜ್ ಉಳಿದಿದೆ, ಪದೇ ಪದೇ ಇದನ್ನು ಬ್ಯಾಟ್ರಿ ಓಪನ್ ಮಾಡಿ ನೋಡೋಕ್ಕಾಗಲ್ವಲ್ಲ, ಸೊ ನೀವು ಆ್ಯಪಲ್ಲೇ ಚೆಕ್ ಮಾಡ್ಬೋದು. ಅಷ್ಟೇ ಅಲ್ಲ, ಆ್ಯಪಲ್ಲಿ ನೀವು ಮೋಡ್ಸ್ ಕೂಡ ಸೆಟ್ ಮಾಡ್ಬೋದು, ಸ್ಪೀಡ್ ಎಷ್ಟಿರಬೇಕು ಅಂತೇಳಿ. Say for example eco and sports mode ಅಂತ ಇದೆ. ಸೊ ನೀವು ಯಾರಾದರೂ ಫ್ರೆಂಡಿಗೆ ಕೊಡಬೇಕಾದ್ರೆ ಅಯ್ಯೋ ನನ್ನ ಗಾಡಿ ರ್ಯಾಶಾಗಿ ಓಡಿಸ್ತಾನಪ್ಪ ಅಂತ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಇಕೋ ಮೋಡ್ನ ನೀವು ಸೆಟ್ ಮಾಡಿಕೊಟ್ರೆ ಅಷ್ಟೇ ಸ್ಪೀಡಲ್ಲಿ ಅವ್ರ ಗಾಡಿ ಓಡಿಸ್ಬೇಕಾಗತ್ತೆ, ಅದಕ್ಕಿಂತ ಜಾಸ್ತಿ ಹೋಗಲ್ಲ. ಹಾಗೆ ಆ್ಯಪಲ್ಲಿ ನೀವೆಲ್ಲ ಅದನ್ನು ಕಂಟ್ರೋಲ್ ಮಾಡ್ಬೋದು. ನೀವು ಇವಾಗ ನೋಡಿದ್ರಲ್ಲ ಬ್ಯಾಟ್ರಿ, ಅದನ್ನು ಎಕ್ಸ್ಟ್ರಾ ದುಡ್ಡು ಕೊಟ್ಬಿಟ್ಟು ನೀವೇನು ಪರ್ಚೇಸ್ ಮಾಡೋ ಅವಶ್ಯಕತೆ ಇಲ್ಲ. 1 ರುಪಿ ಪರ್ ಕಿಲೋಮೀಟರ್ ಹಂಗೆ ಇವರು ಸಬ್ಸ್ಕ್ರಿಪ್ಷನ್ ಬೇಸಿಸಲ್ಲಿ ಬ್ಯಾಟ್ರೀಸ್ನ ಕೊಡ್ತಾ ಇದ್ದಾರೆ. ಆ್ಯಪಲ್ಲಿ ನೀವು ರೀಚಾರ್ಜ್ ಮಾಡಿಕೊಂಡು ಗಾಡಿನ ರೈಡ್ ಮಾಡ್ಬೋದು. ಸೇ ಫಾರ್ ಎಕ್ಸಾಂಪಲ್ ನೀವು 1000 ರುಪೀಸ್ಗೆ ರೀಚಾರ್ಜ್ ಮಾಡಿದ್ರಿ ಅಂದರೆ 1000 ಕಿಲೋಮೀಟರ್ಸ್ ನೀವು ಗಾಡಿನ ಓಡಿಸ್ಬೋದು. ಹಾಗೆ 4 to 5 years ಆದಮೇಲೆ ಬ್ಯಾಟ್ರಿ ಇನ್ ಕೇಸ್ ಏನಾದರೂ ವೀಕ್ ಆಗಿದೆ ಅಂತ ನಿಮ್ಗೆ ಅನ್ಸಿದ್ರೆ ಜಾಸ್ತಿ ದುಡ್ಡು ಕೊಟ್ಟು ಬ್ಯಾಟ್ರಿ ತೊಗೊಳ್ಳೋ ಅವಶ್ಯಕತೆ ಇರಲ್ಲ. ಜಸ್ಟ್ 8,000 ರುಪೀಸ್ ಪೇ ಮಾಡಿದ್ರೆ ಸಾಕು, ಹೊಸ ಬ್ಯಾಟ್ರಿ ನಿಮಗೆ ಸಿಗುತ್ತೆ. ಹಾಗೆ ಸಬ್ಸ್ಕ್ರಿಪ್ಷನ್ ಕಂಟಿನ್ಯೂ ಆಗುತ್ತೆ. ಸೊ ನೀವೇನಾದರೂ ಎಲೆಕ್ಟ್ರಿಕ್ ಗಾಡಿನ ತಗೋಬೇಕು ಅಂತ ಯೋಚನೆ ಮಾಡ್ತಿದ್ದೀರಾ? ಯಾಕೆ ಸುಮ್ಮನೆ ಜಾಸ್ತಿ ದುಡ್ಡು ಕೊಟ್ಟು ಎಲೆಕ್ಟ್ರಿಕ್ ಗಾಡಿ ತಗೋತೀರಾ? ಆಲ್ರೆಡಿ ಇರೋ ಪೆಟ್ರೋಲ್ ಗಾಡಿನ ಎಲೆಕ್ಟ್ರಿಕ್ ಗಾಡಿಯಾಗಿ ಕನ್ವರ್ಟ್ ಮಾಡ್ಕೊಳ್ಳಿ. ಮತ್ತಿನ್ಯಾಕೆ ತಡ ಮಾಡ್ತಿದ್ದೀರಾ? ಬೇಗ ಬೇಗ ಕಾಂಟ್ಯಾಕ್ಟ್ ಮಾಡಿ ಸ್ಟಾರಿಯಾ ಮೊಬಿಲಿಟಿ ಕಂಪನಿ.